ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಈಗ ಲಲಿತಾ ಸಹಸ್ರನಾಮದ 52ನೇ ಶ್ಲೋಕ. ಸರ್ವಶಕ್ತಿಮಯಿ ಸರ್ವಮಂಗಳ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರಸ್ವರೂಪಿಣಿ. ಅಮ್ಮ ಹೇಗೆ ಸರ್ವಮಂಗಳೇ ಸರ್ವರೂಪಿಣಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಆ ತಾಯಿ ಸರ್ವಮಂಗಳೆ. ಆಕೆ ಯಾರು? ಈಶ್ವರನ ಸತೀಮಣಿ, ಸರ್ವಮಂಗಳ ಸ್ವರೂಪಿಣಿ. ಆ ಜಗನ್ಮಾತೆಯನ್ನು ವಿವಾಹಕ್ಕೆ ಮೊದಲು ಪ್ರತಿ ವಧುವು ನಾವು ಏನಂತ ಧ್ಯಾನ ಮಾಡ್ತೀವಿ? ಮದುವೆ ಆದಮೇಲೂ ಸಹ, ಮದುವೆಗಿಂತ ಮುಂಚೆ ಸಹ, ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎನ್ನುತ್ತಾ ಪೂಜಿಸ್ತೇವೆ. ನಮ್ಮ ದಾಂಪತ್ಯ ಜೀವನವೂ ಸಹ ಆ ಸರ್ವಮಂಗಳೆಯ ದಾಂಪತ್ಯದಂತೆ ಅನ್ಯೋನ್ಯ ಅನುರಾಗದಿಂದ ಸಾಗಬೇಕೆಂದು, ತಾನೂ ಆ ಸರ್ವಮಂಗಳೆಯಂತೆ ಪತಿಯ ಪ್ರೇಮವನ್ನು ಪಡೆಯಬೇಕೆಂದು, ತನ್ನ ಗಂಡನಿಗೆ ಯಾವುದೇ ರೀತಿಯ ಆಪತ್ತು ಉಂಟಾಗದಿರಲಿ ಎಂದು ತನ್ನ ಮಾಂಗಲ್ಯ ರೂಪದಲ್ಲಿ ಸರ್ವಮಂಗಳೆಯು ಅನುಕ್ಷಣವೂ ಕಾಪಾಡುವಳೆಂದು ಭಾವಿಸಿ ಆಕೆಯನ್ನು ಪ್ರಾರ್ಥಿಸುತ್ತೇವೆ. ಅದೇ ರೀತಿ ಸಹ ರಾಕ್ಷಸರ ಪತ್ನಿಯರು ಸಹ ತಮ್ಮ ಗಂಡಂದಿರು ಮಾಡುವ ತಪ್ಪುಗಳನ್ನು ಸಹ ವ್ಯಸನಗಳನ್ನು ಕ್ಷಮಿಸಿ ಅವರನ್ನೂ ಕಾಪಾಡಬೇಕೆಂದು ಆ ದೇವಿಯನ್ನು ಬೇಡಿಕೊಳ್ಳುತ್ತಾರೆ. ಆಕೆ ಸಹ ಅವರನ್ನು ಎಷ್ಟೋ ಸಹನೆಯಿಂದ ಕಾಪಾಡುತ್ತಿರುತ್ತಾಳೆ. ಆದರೆ ಅದನ್ನು ಮೀರಿ ರಾಕ್ಷಸತ್ವಕ್ಕೆ ಮಿತಿಯೇ ಇಲ್ಲವೆಂದಾಗ ಆ ಗೃಹಿಣಿಯರ ಸಹ ಸಹನೆಯೂ ಸಹ ಮಾಯವಾಗಿ ಅವರ ಹಣೆ ಬರದಲ್ಲಿ ಹೇಗಾಗಬೇಕಂದಿದೆಯೋ ಅದೇ ಆಗಲಿ ಅಂತ ಆ ತಾಯಿನ ಸಹ ಅವರು ಆ ಹೆಣ್ಮಕ್ಳು ಸಹ ಆ ತಾಯಿಲಿ ಬೇಡ್ಕೊಳ್ತಾರೆ. ಅದು ಧರ್ಮಯುತವಾಗಿದೆಯೋ ಹಾಗೇ ಜರುಗುತ್ತದೆ ಅಂತ ಕೇಳ್ಕೊಳ್ತಾರೆ. ಆಗ ಆ ಭಾವನೆಯನ್ನುಂಟು ಮಾಡಿ ಅವರಿಗೆ ಆ ಭಾವನೆ ಉಂಟಾಗೋ ಥರ ಆ ದೇವಿ ಮಾಡ್ತಾಳೆ. ಅವರ ಮೋಹವನ್ನು, ಅವರ ಗಂಡಂದಿರ ಮೇಲಿರ್ತಕ್ಕಂಥ ಮೋಹವನ್ನು ಕಡಿದು ಹಾಕಿ ಅವರ ಆಕ್ರಂದನ ಸಹ ಆಶೀರ್ವಚನಗಳು ಸಹ ಆ ರಾಕ್ಷಸ ಗಂಡಂದಿರಿಗೆ ಇಲ್ಲದಂತೆ ಮಾಡಿ ಆಮೇಲೆ ಅವರನ್ನು ನೋಡಿ ಸಂಹಾರ ಮಾಡ್ತಾಳೆ ಆ ತಾಯಿ. ಎಲ್ಲರೂ ನನ್ನಂತೆ ಸ್ತ್ರೀಯರಲ್ವಾ ಅಂತ ಆ ತಾಯಿ ಆ ಥರ ಮಾಡ್ತಾಳೆ. ಆ ಗೃಹಿಣಿಯರಿಗೆ ಅದೇ ನಿಜವಾದ ಮುಕ್ತಿಯಾಗಿ ಮಾರ್ಪಾಡು ಮಾಡ್ತಾಳೆ. ಆ ವ್ಯಸನಪರರಾದ ರಾಕ್ಷಸರಿಂದ ಗಂಡಂದಿರಿಂದ ತನ್ನ ಭಕ್ತರಿಗೆ ಸರ್ವಮಂಗಳಗಳನ್ನು ಪ್ರಸಾದಿಸುವ ಜಗಜ್ಜನನಿ ಸರ್ವಮಂಗಳೆ, ಸರ್ವಮಂಗಳ ಸ್ವರೂಪಿಣಿಯೇ ಆ ಜಗನ್ಮಾತೆ. ಇದಿಷ್ಟು 52ನೇ ಶ್ಲೋಕ ಮತ್ತು ವಿವರಣೆ ವೀಕ್ಷಕರೇ. ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.